ಜರ ಕಡೆ ನೋಡ್ರಿ.
ಸ್ವಲ್ಪ ಸರ್.
ಪರಮ ಪೂಜ್ಯ ಮಾತೋಶ್ರೀ ಶಿವಯೋಗಿ ಅಮ್ಮನವರ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗುವುದರ ಮೂಲಕ ಉಭಯ ಪೂಜ್ಯರು ಉದ್ಘಾಟನೆ. ಎಲ್ಲರೂ ಚಪ್ಪಾಳೆ ತಟ್ಟೋದ್ರ ಮೂಲಕ ಶ್ರೀಗಳನ್ನ ಗೌರವ ಸನ್ಮಾನಿಸಬೇಕು.
ನಿಲ್ರಿ ಅಲ್ಲೇನೆ.
ಈಗ ಪರಮ ಪೂಜ್ಯ ಅಕ್ಕ ಮಾದೇವಿ ಅಮ್ಮನ ಪರಮ ಪೂಜ್ಯ ಶ್ರೀ 3000 ಮಠದ ಗುರು ಸಿದ್ಧ ರಾಜಯೋಗೀಂದ್ರ ಸ್ವಾಮೀಜಿಯವರಿಗೆ ನಮ್ಮೂರಿನ ಹಿರಿಯರಾದ ಶ್ರೀ ಅಕ್ಕೆಪ್ಪಗೌಡ ಗೌಡರು, ಮಲ್ಲಿಕಾರ್ಜುನ್ ಪಾಟೀಲ್ ರಾಂಪುರ್, ದೊಡ್ಡನಗೌಡ. ರಮೇಶ್ ಸ್ವಾಮಿಗಳು, ಯೋಗ ಜ್ಞಾನಾಶ್ರಮ, ಗೋವಿನಹಳ್ಳಿ, ತಾಲೂಕು ಲಕ್ಷ್ಮೇಶ್ವರ ಇವರಿಗೆ ಸಂಗನಗೌಡ ಗೌಡರು, ಪರಶುರಾಮ ಅಮಾತ್ಯಪ್ಪನವರು, ಮಾಂತಗೌಡ ಹೊಸಮನಿ, ಬಸವರಾಜ್ ಪಾಟೀಲ್, ಸಂತೋಷ್ ಬಂಡ್ರಗಲ್ ಇವರೆಲ್ಲರೂ ಬಂದು ಗೌರವ ಸನ್ಮಾನ ಮಾಡಬೇಕಾಗಿ ವಿನಂತಿ. ರಮೇಶ ಸ್ವಾಮಿಗಳು ಯೋಗ ಜ್ಞಾನ. ಪರಮಣ್ಣ ಬಡಿಗೇರ್ ಮೌನೇಂಗಿ ಮಠದ ಶ್ರೀ ಇಂಗಳೇಶ್ವರ ಶ್ರೀಗಳಿಗೆ ಸಂಗನಗೌಡ ಗೌಡರು, ಸಂತೋಷ್ ಗೌಡರು, ಇಂಗಳೇಶ್ವರ ಭೃಂಗಿ ಮಠದ ಇಂಗಳೇಶ್ವರ ಸಂತೋಷ್ ಬಂಡ್ರಗಲ್, ಪರಶುರಾಮ ಮತ್ತಪ್ಪನವರು ಬರಬೇಕು. ಪರಮ ತಾಯಂದಿರಿಗೆ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ಸಲ್ಲಿಸುವುದರ ಜೊತೆಗೆ ಪೂಜ್ಯ ಶ್ರೀಗಳಿಂದ ಮೌನಾನುಷ್ಠಾನ ಮುಕ್ತಾಯ ಮಾಡಿದ ಅಮ್ಮನವರಿಗೆ ಗೌರವ ಸನ್ಮಾನ.
ಮಾಡಬೇಕು, ಮಾತಾಡಬೇಕು. ಆಶೀರ್ವಚನ ಅವರೆಲ್ಲ ಮಾತಾಡಿದ್ರೆ ಅದಕ್ಕಿಂತ ಕಡಿಮೆ ಮಾತಾಡಬೇಕು. ಅದಕ್ಕೆ ಆಶೀರ್ವಚನ ಅಂತಾರೆ. ಅದಕ್ಕೆ ಬಹುಶಃ ಎಷ್ಟು ಹೇಳಿದ್ರೆ ಸಾಕು ಅಂತ ಅನಿಸಿದೆ ನಮಗೆ. ನಮ್ಮ ಇವರು ಯೋಗೇಶ್ವರಿ ಮಾತಾಜಿ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಭಾಳ ಚೆನ್ನಾಗಿ ಮಾತಾಡಿದರು. ಹಂಗೆ ಇನ್ನೂ ಮಾತಾಡ್ತಾನೆ ಇದ್ದರೆ ನಮ್ಮನ್ನು ಇಲ್ಲೇ ಕುಂದಿರಿಸಿಬಿಡ್ತಿದ್ರು, ಸಂಜೆವರೆಗೂ ಕೂತ್ಕೋಬಹುದು, ಅಷ್ಟು ರುಚಿಕಟ್ಟಾಗಿ ಮಾತನಾಡ್ತಾರೆ. ಆದ್ದರಿಂದ ಸ್ವಾಮೀಜಿ ಮಾತಾಡಿದರು, ನಮ್ಮ ಶಿವಪಂಚಾಕ್ಷರಿ ಸ್ವಾಮಿಗಳು ಅವರು ಕೂಡ ಮಾತನಾಡಿದರು. ನಮ್ಮ ಈ ಶ್ರೀಗಳು ಹಾವೇರಿ ಜಿಲ್ಲೆಯ ನಮ್ಮ ಲಕ್ಷ್ಮೇಶ್ವರದ ಗೋನಾಳದ ಶ್ರೀಗಳವರು ಕೂಡ ಮಾತನಾಡಿದರು. ಎಲ್ಲರೂ ಕೂಡ ನಿಮ್ಮನ್ನ ಅತ್ಯಂತ ಪ್ರೋತ್ಸಾಹಿಸಿದರು. ಧರ್ಮ ಕಡೆ ಬರ್ರಿಯಪ್ಪ, ನೀವು ಬರೇ ನಿಮ್ಮದ್ರಲ್ಲೇ ಮುಳುಗಬೇಡ್ರಿ, ಬರೀ ಲೌಕಿಕದಲ್ಲೇ ಇರಬೇಡ್ರಿ, ಸ್ವಲ್ಪ ಅಲೌಕಿಕದ ಕಡೆಗೂ ಕೂಡ ನೀವು ಮುಖ ಮಾಡ್ರಿ, ಅಂದರೆ ನಿಮಗೆ ನೆಮ್ಮದಿ ಶಾಂತಿ ಸಿಗ್ತದೆ ಅಂತ ಹೇಳಿದ್ದಾರೆ. ಆದ್ದರಿಂದ ನಮ್ಮ ಮಾತಾ ಅಕ್ಕ ಮಹಾದೇವಿಯವರು ಅನುಷ್ಠಾನವನ್ನು ಮಾಡುವುದರ ಮುಖಾಂತರ ತಮ್ಮ ತನುವನ್ನು, ತಮ್ಮ ಮನವನ್ನು, ತಮ್ಮ ಭಾವವನ್ನು ಪವಿತ್ರಗೊಳಿಸಿಕೊಂಡಿದ್ದಾರೆ. ಆ ಮೂಲಕ ಒಂದು ಆಧ್ಯಾತ್ಮಿಕ ತರಂಗಗಳನ್ನು ಈ ಪರಿಸರದಲ್ಲಿ ತೇಲಿ ಬಿಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಆ ಪುಣ್ಯ ಪ್ರಾಪ್ತಿಯಾಗಿದೆ ಅಂತ ಹೇಳ್ತಾ ನಿಮಗೆಲ್ಲ ಒಳ್ಳೆಯದಾಗಲಿ. ನಮ್ಮ ಅರವಿಂದ್ ಗೌಡರು ನಮ್ಮ ಸಂಪರ್ಕದಲ್ಲಿದ್ದು ತಾವಿಲ್ಲಿ ದಯಮಾಡಿಸ್ಬೇಕು ಅಂತೇಳಿ ಬಹಳಷ್ಟು ಆಗ್ರಹಿಸಿದರು. ಭಕ್ತಾದಿಗಳು ಕೆಲವರು ಬಂದು ಭಿನ್ನವಿಸಿದ್ರಿ. ನಿಮ್ಮ ಆಗ್ರಹದ ಮೇರೆಗೆ ಅಮ್ಮೋರ ಮೇಲೆ ನಾವಿಟ್ಟಂತಹ ಒಂದು ಪ್ರೀತಿ ವಿಶ್ವಾಸ, ಆ ಒಂದು ಕಾರಣದಿಂದಲೂ ಕೂಡ ನಾವಿಲ್ಲಿಗೆ ಬಂದಿದ್ದೇವೆ ಅಂತ ಹೇಳ್ತಾ ನಮ್ಮ ಯೋಗೇಶ್ವರಿ ಮಾತಾಜಿಯವರ ಬಗ್ಗೆ ನಾವು ಬಹಳ ಕೇಳಿದ್ದೆವು. ಚಿತ್ರದುರ್ಗದಲ್ಲಿ ನಾವು ಒಂದು ಫಂಕ್ಷನ್ನಲ್ಲಿ, ಮುರುಘಾ ಮಠದ ಫಂಕ್ಷನ್ನಲ್ಲಿ ಅವರು ಕೂಡ ಇದ್ದರು. ನಾವಿದ್ದ ಫಂಕ್ಷನ್ನಲ್ಲಿ ಅವತ್ತು ತುಂಬಿದ ಸಭೆ, ತುಂಬ ಚೆನ್ನಾಗಿ ಮಾತಾಡಿದ್ರು. ಈಗ ನನಗೆ ಲಕ್ಷ್ಯಕ್ಕೆ ಹೋಗಿಬಿಟ್ಟಿತ್ತು ಅವ್ರು ಹೆಂಗಿದ್ದಾರೆ ಅಂತೇಳಿ. ಈಗ ಗೊತ್ತಾಯಿತು ಮತ್ತೆ. ಅವಾಗ ಭಾಳಷ್ಟು ಕಲರ್ ಇದ್ದರು, ಯಾಕೆ ಕಲರ್ ಡಿಮ್ ಆಗಿದೆ ಇವಾಗ. ನಿಜವಾಗ್ಲೂ ಕೂಡ ಬಹಳ ಚೆನ್ನಾಗಿ ಇಡೀ ಸಮುದಾಯವನ್ನು ಹಿಡಿದಿರಿಸುವಂತಹ ಒಂದು ತಾಕತ್ತು, ಮಾತಿನ ಒಂದು ಶೈಲಿ ಅವರಿಗಿದೆ ಅಂತ ಹೇಳಿ ಅಮ್ಮವರು ತುಂಬ ಚೆನ್ನಾಗಿ ಪ್ರಾಮಾಣಿಕವಾಗಿ ಅನುಷ್ಠಾನವನ್ನು ಮಾಡಿದ್ದಾರೆ. ಅವರ ಅನುಷ್ಠಾನ ಇದೇ ರೀತಿ ನಡೀತಾನೇ ಇರಲಿ, ಲೋಕದ ಜನರಿಗೆ ಅವರಿಂದ ಒಳಿತಾಗಲಿ ಅಂತ ಹಾರೈಸಿ ಇಲ್ಲಿ ಬಂದಿರುವ ಸದ್ಭಕ್ತರಾದ ತಮಗೆಲ್ಲರಿಗೂ ಕೂಡ ಆ ಭಗವಂತನ ಕೃಪೆಯನ್ನು ಹಾರೈಸಿ ಪ್ರಾರ್ಥನೆಯನ್ನು ಮಾಡಿ ತಮಗೆ ಶುಭ ಕೋರಿ ನಮ್ಮೆರಡು ಮಾತನ್ನು ಮುಗಿಸ್ತೇನೆ.